ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರ ಕುಡಾದ ನಿವೇಶನ ಹಂಚಿಕೆಯಲ್ಲಿ ಹಗರಣ ನಡೆದಿರುವುದು ನಿಜ. ಹಿಂದಿನ ಕುಡಾದ ಅಧ್ಯಕ್ಷರ ವಿರುದ್ಧ ನೂರ ಒಂಬತ್ತು ಕ್ರಿಮಿನಲ್ ಮೊಕದ್ದಮೆ ಹೂಡಲು ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದು ವಿಧಾನ ಪರಿಷತ್ನ ಕಲಾಪದಲ್ಲಿಂದು ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ತಿಳಿಸಿದ್ದಾರೆ.
ಇದಕ್ಕೆ ನಮ್ಮ ಪ್ರಾಧಿಕಾರಕ್ಕೆ ನಷ್ಟ ಆಗಿದೆ ಸಭಾಧ್ಯಕ್ಷರೇ. ಮತ್ತೆ ಈಗ ಅದಕ್ಕೇನೆ ಸರ್ಕಾರದಿಂದ ನಾವು ನಮ್ಮ ಇಲಾಖೆಯಿಂದ ಪೊಲೀಸ್ ಇಲಾಖೆಗೆ ನಾವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ರಿ ಅಂತ ಹೇಳಿದ್ದೀವಿ. ಹಿಂದಿನ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಇವರಿಂದ ಸಿವಿಲ್ ದಾವೆಯನ್ನು ಹೂಡಿ ಅವ್ರ ಮೇಲೆ ದುಡ್ಡು ವಾಪಸ್ ತಗೊಳ್ಳಿಕ್ಕೆ ಕ್ರಮ ಜರುಗಿಸಬೇಕು ಅಂತ ನಾವು ಹೇಳಿದ್ದೀವಿ ಅಧ್ಯಕ್ಷ. ಮತ್ತು ಫೋರ್ not nine ಭಾರತೀಯ ದಂಡ ಸಂಹಿತೆಯ ಫೋರ್ not nine ಅನ್ವಯ ಕ್ರಿಮಿನಲ್ ಪ್ರಕರಣ ಸಹ ದಾಖಲು ಮಾಡಬೇಕು ಅಂತ ಹೇಳಿದ್ದೀರಿ ಸಭಾಧ್ಯಕ್ಷರೇ. ಈಗ ಮತ್ತೆ ಲೆಟರ್ ಮುಂಚೆನೆ ಹೇಳಿದ್ವಿ, ಅವರು ಮಾಡಿರಲಿಲ್ಲ. ಅದು ಮತ್ತೆ ಲೆಟರ್ ಬರೆದು ಡೈರೆಕ್ಟಾಗಿ ಎಸ್ ಪಿಗೆನೆ ಇದ್ರ ಬಗ್ಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿದೀವಿ ಸಭಾಧ್ಯಕ್ಷರೇ.
ಈ ಸೆಮಿ ಕಂಡಕ್ಟರ್ ಕಂಪನಿಗಳನ್ನ ನಾವು
ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ, ರಾಜ್ಯದಲ್ಲಿ ಸೆಮಿಕಂಡಕ್ಟರ್ ಕಂಪನಿಗಳ ಆರಂಭ ಮತ್ತು ಹೂಡಿಕೆಗೆ ಉತ್ತೇಜನ ನೀಡುವ ಉದ್ದೇಶದಿಂದ ಸ್ಥಳ ಮೀಸಲಿಡಲಾಗಿದೆ. ಜೊತೆಗೆ ಉದ್ಯಮಗಳಿಗೆ ಕೆಲವು ರಿಯಾಯಿತಿಗಳನ್ನು ನೀಡಲಾಗುತ್ತಿದೆ ಎಂದರು.
ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿದು ಬಂಡವಾಳ ಬ ಹೂಡಿಕೆಯನ್ನ ನಾವು ಪ್ರಾಮಿಸ್ ಮಾಡಿದ್ದಾರೆ ಅಧ್ಯಕ್ಷರೇ. ಮತ್ತೆ ನೀವು ಹೇಳೋದು ಕರೆಕ್ಟ್ ಇದೆ, ಸ್ವಲ್ಪ ಗುಜರಾತಿಗೆ ಹೆಚ್ಚು ಒಲವು ಬರ್ತಾ ಇದೆ. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಒಂದು ಫೋನ್ ಡೆಲ್ಲಿಯಿಂದ ಹೋಗ್ಬಿಟ್ರೆ ಸ್ವಲ್ಪ ನಮ್ಮ ಆ, ದಕ್ಷಿಣ ರಾಜ್ಯಗಳಿಗೆ ಬಂಡವಾಳ ತರೋದು ಕಷ್ಟ ಆಗ್ತಾ ಇದೆ ಅಧ್ಯಕ್ಷರೇ. ಬಟ್ ನಮ್ಮ ಪ್ರಯತ್ನ ಈ ನಿಟ್ಟಿನಲ್ಲಿ ಇದೆ. ನಮ್ಮ ಇನ್ಸೆಂಟಿವ್ಸು ಮತ್ತೆ ನಮ್ಮ ಪಾಲಿಸಿ ಮತ್ತು ವಿಶೇಷವಾಗಿ ನಮ್ಮ ಮಾನವ ಸಂಪನ್ಮೂಲ ಏನಿದೆ ಅದನ್ನ ಗಣನೆಗೆ ತಗೊಂಡು ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಬರುವ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ.